ಸಹಕಾರ ಸಂಘಕ್ಕೆ ರೈತರೇ ಆಧಾರ ಸ್ತಂಭ. ತಾಲೂಕಿನ ಶಾನಭೋಗಹಳ್ಳಿ, ಹೊನ್ನಾಪುರ ಮತ್ತು ದಿಂಡುಗಾಡು ಗ್ರಾಮಗಳಲ್ಲಿ ಆಯೋಜಿಸಲಾಗಿದ್ದ ಹಾಲು ಉತ್ಪಾದಕರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನ್ಯೂಸ್ 5ಗೆ ಸ್ವಾಗತ. ಮೈಸೂರು ಜಿಲ್ಲಾ ಒಕ್ಕೂಟ ನಿಯಮಿತ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನರವರು ಮಾತನಾಡಿ, ಪ್ರತಿ ವರ್ಷ ಉತ್ಪಾದಕರಿಗೆ ಮತ್ತು ರಾಸುಗಳಿಗೆ ವಿಮಾ ಸೌಲಭ್ಯಗಳನ್ನು ಬಳಸಿಕೊಳ್ಳಿ ಹಾಗೂ ಹೆಚ್ಚಾಗಿ ಉತ್ತಮ ಗುಣಮಟ್ಟದ ಹಾಲನ್ನು ಸಹಕಾರ ಸಂಘಕ್ಕೆ ತನ್ನಿ. ನನ್ನ ಅಧ್ಯಕ್ಷಾವಧಿಯಲ್ಲಿ ಒಕ್ಕೂಟದ ವತಿಯಿಂದ ಹಾಲು ಉತ್ಪಾದಕರಿಗೆ ವಿವಿಧ ಸೌಲಭ್ಯಗಳನ್ನು ನೀಡಲಾಗಿದೆ. ತಾಲೂಕಿನಲ್ಲಿ 202 ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ. ರೈತರ ಸಹಯೋಗದೊಂದಿಗೆ ಕೃಷಿ ಜೊತೆಗೆ ಹೈನುಗಾರಿಕೆ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಆದ್ದರಿಂದ ಕರ್ನಾಟಕವು ಹಾಲು ಉತ್ಪಾದನೆಯಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದ್ದು, ಗುಜರಾತ್ ಮೊದಲನೇ ಸ್ಥಾನವನ್ನು ಪಡೆದಿದೆ ಎಂದರು. ಒಂದು ವರ್ಷದಲ್ಲಿ ಸಹಕಾರ ಸಂಘಕ್ಕೆ ಅಧಿಕ ಹಾಲು ಸರಬರಾಜು ಮಾಡಿದ ಷೇರುದಾರರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಎಂಸಿ ಸತೀಶ್, ಮಾರ್ಗ ವಿಸ್ತರಣಾಧಿಕಾರಿ ಅವಿನಾಶ್, ಬಿಎಸ್ ನಿಶ್ಚಿತ್ ಮತ್ತು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಜರಿದ್ದರು. ಪ್ರಕಾಶ್ ಸಿಜೆ ಜೊತೆ ಶಾಂತಕುಮಾರ್, ನ್ಯೂಸ್ 5, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಲಾಭ ಮಾಡುವಂಥ ಶಕ್ತಿನ ತಮ್ಮ ಗ್ರಾಮ ದೇವತೆಗಳು ಭಗವಂತ ಕೊಡಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ, ಇವತ್ತೇನು BMC ಕೇಂದ್ರದಿಂದ ತಾವು ಹಾಲಿನ ಉತ್ಪಾದನೆ ಮಾಡುವಂಥ ರೈತರಿಗೆ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಈ ರಾಜ್ಯದಲ್ಲಿ ಯಾವ ಒಕ್ಕೂಟನೂ ಕೊಡಲಿಲ್ಲ ಅಷ್ಟು ರೇಟ್ನ ನಾವು ಯಾವಾಗಲೂ ಎಲ್ಲ ಒಕ್ಕೂಟಗಳು ಹೋಲ್ಸ್ಕೊಂಡ್ರೆ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಕೊಡಿದೀವಿ ಹೊರತು ಯಾವತ್ತೂ ಸುಧಾ ಹಾಲು ಒಕ್ಕೂಟದಿಂದ ರೈತರು ನೀಡಂಥ ದರದಲ್ಲಿ ಕಮ್ಮಿ ಮಾಡಲಿಲ್ಲ. ಕಾರಣ ಇಷ್ಟೇ, ರೈತರುಗಳಿಗೆ ಏನು ಇವತ್ತು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ರೈತರು. ಕೃಷಿ ಜೊತೆಗೆ ಹೈನುಗಾರಿಕೆ ಬಹಳ ದೊಡ್ಡ ಉದ್ದಿಮೆಯಾಗಿ ಬೆಳೀತಾ ಇದೆ. ಜೀವನ ಉಪಾಯಕ್ಕೆ ಅದು ಬಹಳಷ್ಟು ಅನುಕೂಲ ಆಗ್ತದೆ ಅನ್ನೋದ್ರಿಂದ ರೈತರುಗಳು ಸಹಕಾರ ಇರಲಿ ಅಂತ ನಾವು ಸಹಕಾರವನ್ನು ನೀಡಿದ್ವು. ಕಾರಣ, ಈ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಹಾಲು ಉತ್ಪಾದನೆಯಲ್ಲಿ, ಮೊದಲನೇ ಸ್ಥಾನದಲ್ಲಿ ಗುಜರಾತ್ ಇದೆ. ಆದರೆ ನಾವು ಬಹಳಷ್ಟು ಹಿಂದುಳಿದಿದ್ದೀವಿ. ಗುಜರಾತ್ ಇದೆ 5 ವರ್ಷ 6 ವರ್ಷದ ಹಿಂದೆ 1.5 ಕೋಟಿ ಲೀಟರ್ ಹಾಲು ಉತ್ಪಾದನೆ ಮಾಡ್ತಿದ್ರು. ಆದರೆ ಇವತ್ತು 3 ಕೋಟಿ ಲೀಟರ್ ಹಾಲು ಉತ್ಪಾದನೆ ಮಾಡ್ತಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಇದೇ 5 ವರ್ಷದಿಂದ 80 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಿದ್ದೋ, ಇವತ್ತು ಬರೀ 1 ಕೋಟಿ ಲೀಟರ್ ಹಾಲಿಗೆ ಈಗ ಪಾದಾರ್ಪಣೆ ಮಾಡಿದ್ವಿ. ಆದರೆ ಮೈಸೂರು ಒಕ್ಕೂಟ ಮಾತ್ರ ಸ್ವಲ್ಪ ಬಹಳ ವೇಗವಾಗಿ ಬೆಳೀತಾ ಇದೆ. 5 ಲಕ್ಷ 5.5 ಲಕ್ಷ ಲೀಟರ್ ಹಾಲು ಬರ್ತಿದ್ದಂಥ ಒಕ್ಕೂಟ ಇವತ್ತು 9.5 ಲಕ್ಷ ಲೀಟರ್ ಹಾಲಷ್ಟು ಉತ್ಪಾದನೆ ಮಾಡುವಂಥ ಗುರಿನ ಹೊಂದಿದೆ. ಆದ್ದರಿಂದ ರೈತರು ಕೃಷಿ ಜೊತೆಗೆ ಹೈನುಗಾರಿಕೆನ ಬಹಳ ಅವಲಂಬಿಸ್ಕೊಂಡ್ರೆ ಬಹಳ ಅನುಕೂಲ ಆಗ್ತದೆ. ಜೊತೆಗೆ ನಾವು ನೀಡ್ತಾ ಇರೋಂಥ ದರ ಇವತ್ತು 34 ರೂಪಾಯಿ 20 ಪೈಸೆ ಗಂಟ ನೀಡ್ತಿದ್ವು, 10 ಪೈಸೆ ಗಂಟ ನೀಡ್ತಿದ್ವು.